ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ತಾಲೂಕಾ ಪಂಚಾಯಿತಿಯಲ್ಲಿ ಕೆಡಿಪಿ ಸಭೆ ಜರುಗಿತು. ಕುಡಿಯುವ ನೀರು ಬಹಳ ಕಲುಷಿತವಾಗಿ ಬರುತ್ತಿದೆ. ಕುಡಿಯುವ ನೀರಿನ ಬಳಕೆ ಕಡಿಮೆಯಾಗುತ್ತಿದೆ ಮತ್ತು ನೀರಿನ ಟ್ಯಾಂಕ್ಗಳನ್ನು ಸ್ವಚ್ಛವಾಗಿ ಇಡಬೇಕು. ಒಂದು ತಿಂಗಳಲ್ಲಿ ಹದಿನೈದು ದಿನಗಳಿಗೆ ನೀರನ್ನು ಶುದ್ಧೀಕರಿಸಬೇಕು ಎಂದು ವಿಜಯಪುರ ಜಿಲ್ಲಾ ಪಂಚಾಯಿತಿಯ ಯೋಜನಾ ನಿರ್ದೇಶಕರಾದ ಸಿ ಬಿ ಕುಂಬಾರ್ ಅವರು ಸಭೆಯಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ತಾರಾನಾಥ್ ರಾಠೋಡ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ರಾಮು ಅಗ್ನಿ, ಕೆಡಿಪಿ ಸದಸ್ಯರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಕೆಡಿಪಿ ಸಭೆಯಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಸಮಾಜವನ್ನು ಮಾದಕ ವಸ್ತುಗಳಿಂದ ಮುಕ್ತಗೊಳಿಸುವ ಉದ್ದೇಶದಿಂದ ನಾನು ಸದಾ ಜಾಗರೂಕತೆಯಿಂದ ಮತ್ತು ಜವಾಬ್ದಾರಿಯಿಂದ ವರ್ತಿಸುತ್ತೇನೆ. ನಾನು ಯಾವುದೇ ಮಾದಕ ವಸ್ತುಗಳ ಬಳಕೆಯಾಗದಂತೆ ಮತ್ತು ಮನಮಿಡಿಯುವಂತೆ ಮತ್ತು ಬಳಕೆಯ ವಿರುದ್ಧ ನಾನು ನನ್ನ ಕುಟುಂಬ, ಸ್ನೇಹಿತರು ಮತ್ತು ಸಮುದಾಯದ ಸದಸ್ಯರಿಗೆ ಜಾಗೃತಿ ಮೂಡಿಸುತ್ತೇನೆ. ನಾನು ಯುವಕರಲ್ಲಿ ಹಳ್ಳಿ, ಜಿಲ್ಲೆ ಹಾಗೂ ರಾಜ್ಯವನ್ನು ಮಾದಕ ಮುಕ್ತ ಕರ್ನಾಟಕವನ್ನಾಗಿಸಲು ಬದ್ಧನಾಗಿರುತ್ತೇನೆ ಎಂದು ನಾನು ಪ್ರತಿಜ್ಞೆ ಮಾಡುತ್ತಿದ್ದೇನೆ. Thank you sir.
October ತನಕ ಈಗ ಸಾಂಕ್ರಾಮಿಕ ರೋಗಗಳು ಹರಡುವಂಥದ್ದು ಒಂದು ವ್ಯವಸ್ಥೆ, ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆಗ್ತಿರ್ತದೆ. ಅಂಥ ವ್ಯವಸ್ಥೆ ಕುಡಿ ನೀರಿಗೆ ಮಾತ್ರ ಸ್ವಚ್ಛತೆ ಕೊಡುವಂಥ ವ್ಯವಸ್ಥೆ ಆಗ್ಬೇಕದು.
ನಾವು ವಾಚ್ ಆ್ಯಂಡ್ ವಾರ್ಡ್ ಮಾಡಿದ್ವಿ ಸರ್, ಹಂಗೆ ಫಾಲೋ ಅಪ್ ಮಾಡಿದ್ವಿ ಸರ್ ಎಲ್ಲ.
ಹಾಂ, ನಿಮ್ಮ ಸೆಕ್ಷನ್ ಆಫೀಸರ್ಗೆ ಹೇಳ್ರಿ, ಪ್ರತಿಯೊಂದು ಏನದ ನಮ್ಮ ಪಿ ಡಿ ಒಳಗೇನು ನಾವು ಡೈರೆಕ್ಷನ್ ಕೊಡ್ತೀವಂತ.
ಹಾಂ ಹಾಂ
ಈಗ ಎಲ್ಲೆಲ್ಲಿ ಟ್ಯಾಂಕ್ಗಳದಾವ ಅದನ್ನು ಅಟ್ಲೀಸ್ಟ್ ಒಂದು ಹದಿನೈದು ದಿವ್ಸಕ್ಕೊಮ್ಮೆ ಅಂದ್ರೆ ಒಂದು ತಿಂಗ್ಳಿಗೆ ಒಂದು ಸಲ ಕಂಪ್ಲೀಟ್ ಕ್ಲೀನ್ ಆಗಬೇಕು.
ಹಾಂ ಹೌದು.
ಆ್ಯಂಡ್ ವಾಟರ್ ಟೆಸ್ಟಿಂಗ್ ಕಂಪ್ಲೀಟ್ ಆಲ್ ಎಲ್ಲನೂ ಮಾಡ್ತಾ ಇದ್ದೀರಿ.
ಎಫ್ ಎಫ್ ಟೆಸ್ಟ್ ಮಾಡಿ ಮಾಡಿ ಹಾಂ, ಮಾಡಿ.
ತಮ್ಮ ತಾಲೂಕದಾಗ ಯೂನಿಟ್ ಇದೆ ಮಾಡ್ಲಿಕ್ಕೆ.
ಹಾಂ ಹಾಂ, ಮಾಡಿ.
ಅದಕ್ಕೆ ಜನರಿಗೆ ತೊಂದರೆ ಆಯಿತು ಅಂತ ಆ ಹೊಟ್ಟೆ ಬರಬಾರ್ದು.
ಆಯ್ತು.
ಆ ನಿಟ್ಟಿನಲ್ಲಿ ನಾವೆಲ್ಲರೂ ಅದನ್ನು ಕೆಲಸನ ಮಾಡಬೇಕಾಗ್ತದೆ.
ಹ್ಞೂ.
ಹಾಂ, ಅದೊಂದು ಸ್ವಲ್ಪ ಪ್ರಯಾರಿಟಿ ನೀವು ಸ್ವಲ್ಪ ಫಾಲೋ ಅಪ್ ಮಾಡಿ ನಿಮ್ಮ ಸೆಕ್ಷನ್ ಆಫೀಸರ್ಗೆ ಹೇಳಿ, ಒಳ್ಳೆಯ ರೀತಿಯಿಂದ ನಮ್ಮ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಏನಂದ್ರೆ ಒಳ್ಳೆಯ ನೀರು ಕೊಡಬೇಕು.
ಮಾಡಿ. ಹಾಂ ಸರ್.
ಕಲುಷಿತ ನೀರು ಕೊಡಲಾರ ಕೊಡುವಂಥ ವ್ಯವಸ್ಥೆ ಎಲ್ಲಿನೂ ಪ್ರಕರಣಗಳು ಅಥವಾ ಏನೂ ಆಗಬಾರ್ದು. ಒಳ್ಳೆಯ ನೀರು ಕೊಡುವಂಥ ವ್ಯವಸ್ಥೆ ಆಗಬೇಕು.
ನಾಲ್ಕು ಬ ನಾಲ್ಕು ಬೌಳಿ ಕುಡಿಯುವ ನೀರಿಂದ ಇದು ಸರ್, ಉಳ್ದಾಳ, ಆನೆಮಡು.
ಯಾಕಂದ್ರೆ ಈಗ ಮಳೆ ಆಗಿರ್ತದೆ, ಮಳೆಯಾಗಿ ಅದನ್ನು ಗದ್ದಲ ನೀರು ಬಂದು ಅದನ್ನು ಇದಾಗಿರ್ತೈತಿ.
ಹ್ಞೂ, ಅಲ್ಲೆಲ್ಲ ನಾವೆಲ್ಲ ಟೆಸ್ಟ್ ಮಾಡಿ ಸರ್. ಹಾಂ.
ಅದನ್ನು ಹೋಗಿ ಪ್ರಿಕಾಷನ್ ಮಾಡಿ ನಾವು ಮುನ್ನೆಚ್ಚರಿಕೆ ವಹಿಸಿ.
ಇಲ್ಲ ಸರ್, ಈಗ ಬ ಬೌಳಿ ಅಂತೂ ನಾವು ಕಂಪ್ಲೀಟ್ ಅಲ್ಲಿ ಎಲ್ಲ ಎಲ್ಲ ಟೆಸ್ಟ್ ಮಾಡೇ ಬಿಡ್ತೀವಿ ಸರ್.
ಹಾಂ, ಎಸ್
ಎಲ್ಲ ಆದಾಮ ಅಲ್ಲಿ ಬೋರಿಂಗ್ ಪೌಡ್ರ ಪ್ಲಸ್ ಎಫ್ ಟಿ ಕೆ test ಎಲ್ಲ ಮಾಡಿ.
ಎಸ್.